ಫ್ರೆಂಡ್ಸ್ ನಮಸ್ತೆ. ಚಾಂಪ್ ಕ್ಯಾಶ್ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಲು ನಿಮ್ಮ ಮೊಬೈಲ್ನಲ್ಲಿ ಯಾವ ಥರ ಚಾಂಪ್ ಕ್ಯಾಶನ್ನು ಯೂಸ್ ಮಾಡ್ಬೋದು ಅಂತ ನೋಡಿ, ಮತ್ತು ಸೈನ್ ಅಪ್ ಯಾವ ಥರ ಮಾಡಬೇಕಂತ, ಮತ್ತು ಚಾಲೆಂಜ್ ಇರುತ್ತಲ್ಲ ಯಾವ ಟೈಪ್ ಕಂಪ್ಲೀಟ್ ಮಾಡಬೇಕಂತ ನಾನು ಈ ವಿಡಿಯೋಲ್ಲಿ ತೋರಿಸ್ತಿದ್ದೀನಿ ನಿಮಗೆ. ಮೊದಲು ನಿಮಗೆ ಗೂಗಲ್ ಪ್ಲೇಸ್ಟೋರಲ್ಲಿ ಕ್ಯಾಶನ್ನು ಸರ್ಚ್ ಮಾಡಿ. ಚಾಂಪ್ ಕ್ಯಾಶನ್ನು ಸರ್ಚ್ ಮಾಡುವಾಗ ನಿಮಗೆ ಈ ಟೈಪ್ ಸ್ಕ್ರೀನ್ ಬರುತ್ತೆ. ಅಲ್ಲಿ ಇನ್ಸ್ಟಾಲ್ ಇನ್ ಬಟನ್ ಇದೆ, ಅದ್ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡುವಾಗ ನಿಮಗೆ ಕೆಳಗೆ ಎಕ್ಸೆಪ್ಟ್ ಅಂತ ಬಟನ್ ಕಾಣಿಸುತ್ತೆ, ಅದ್ಮೇಲೆ ಕ್ಲಿಕ್ ಮಾಡಿ. ಸೆಟ್ ಮಾಡುವಾಗಲೇ ಡೌನ್ಲೋಡ್ ಸ್ಟಾರ್ಟ್ ಆಗಿಬಿಡುತ್ತೆ. ಯಾವಾಗ ಚಾಂಪ್ ಕ್ಯಾಶ್ ಡೌನ್ಲೋಡ್ ಕಂಪ್ಲೀಟ್ ಆಗುತ್ತೆ, ಆಮೇಲೆ ಅಪ್ಲಿಕೇಶನ್ ಇನ್ಸ್ಟಾಲ್ ಆಗಿಬಿಡುತ್ತೆ. ಇನ್ಸ್ಟಾಲ್ ಆದಮೇಲೆ ಅಪ್ಲಿಕೇಶನ್ ಇನ್ಸ್ಟಾಲ್ ಆದಮೇಲೆ ಅಪ್ಲಿಕೇಶನನ್ನು ಓಪನ್ ಮಾಡಬೇಕು. ಓಪನ್ ಮಾಡುವಾಗ ನಿಮಗೆ ಸ್ಕ್ರೀನ್ ಬರುತ್ತೆ ಮುಂದೆ. ನಿಮ್ಮ ಸ್ಕ್ರೀನ್ ಮುಂದ್ಗಡೆ ಸೈನ್ ಅಪ್ ಅಂತ ಕೇಳುತ್ತೆ. ನಿಮ್ಮದು ಚಾಂಪ್ ಕ್ಯಾಶಿನಲ್ಲಿ ಅಕೌಂಟ್ ಇಲ್ಲ, ಅದಕ್ಕೋಸ್ಕರ ಸೈನ್ ಅಪ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀರಾ ನೀವು. ಸೈನ್ ಅಪ್ ವಿತ್ ಚಾಂಪ್ ಕ್ಯಾಶ್ ಮೇಲೆ ಕ್ಲಿಕ್ ಮಾಡ್ತಾರೆ. ಆವಾಗ ನಿಮಗೆ ಡೀಟೇಲ್ಸ್ ಕೇಳುತ್ತೆ. ನಿಮ್ಮ ಹೆಸರು, ನಿಮ್ಮ ಇಮೇಲ್ ID, ನಿಮ್ಮ ಚಾಯ್ಸ್ ಪಾಸ್ವರ್ಡು, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಮೊಬೈಲ್ ನಂಬರ್ ಹಾಕಿ ಹಾಕುವಾಗ ನಿಮಗೆ ಎಲ್ಲ ಹಾಕಿದ್ಮೇಲೆ ಪ್ರೊಸೀಡ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡ್ತೀರಾ. ಎಲ್ಲ ಅದರಲ್ಲಿ ಪ್ರೊಸೀಡ್ ಆಗುತ್ತೆ. ಪ್ರೊಸೀಡ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡುವಾಗನೇ ನಿಮಗೆ ಅಗಲ ನೆಕ್ಸ್ಟ್ ಸ್ಟೆಪ್ ನಿಮಗೆ ಎಂಟರ್ your sponsor ID ಅಂತ ಕೇಳುತ್ತೆ. ನಿಮ್ಗೆ ಯಾರು ಸ್ಪಾನ್ಸರ್ ಮಾಡಿರ್ತಾರೆ ಅವ್ರದ್ದು ID ಹಾಕಬೇಕು. ಅದರಲ್ಲಿ ಸ್ಪಾನ್ಸರ್ ID ಇದೆಯಲ್ಲ, ಕರೆಕ್ಟಾಗಿ ನೋಡಿ ಹಾಕಬೇಕು. ನಿಮ್ಗೆ ಯಾರು ಬಿಸ್ನೆಸ್ ಬಗ್ಗೆ ಹೇಳಿರ್ತಾರೆ ಅವ್ರದ್ದೇ ನೋಡಿ ಹಾಕಬೇಕು. ಇದ್ರ ಮೇಲೆ ID ಆದಮೇಲೆ ನೀವು ಸಬ್ಮಿಟ್ ಮೇಲೆ ಕಂಪ್ಲೀಟ್ ಆಗುತ್ತೆ. ನಿಮಗೆ ಮಾಡುವಾಗಲೇ ನಿಮಗೆ ಚಾಲೆಂಜ್ ಬರುತ್ತೆ. ಆ ಚಾಲೆಂಜ್ ಯಾವ ಟೈಪ್ ಮತ್ತು ನಿಮಗೆ ಅಲ್ಲಿ ಮೇಲ್ಗಡೆ ಒಂದು ಆಡಿಯೋ ಕಾಣಿಸುತ್ತೆ. ಟಾಪ್ ಮೇಲೆ ಒಂದು ಆಡಿಯೋ ಇರುತ್ತೆ. ಆ ಆಡಿಯೋವನ್ನು ನೀವು ಕೇಳಬೇಕು. ಯಾವ ಟೈಪ್ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಇರುತ್ತೆ. ನಿಮ್ಗೆ ಯಾವುದು ಬೇಕೋ ಅದರಲ್ಲಿ ನೀವು ಕೇಳಿ ಕೇಳಬೇಕು. ಆಡಿಯೋವನ್ನು ಚೆನ್ನಾಗಿ ಕೇಳಬೇಕು. ಇದು 2 ನಿಮಿಷದ ಆಡಿಯೋ. ಇದು ಆಡಿಯೋವನ್ನು ಕ್ಲೀನಾಗಿ ಕೇಳಿ ನೀವು ನೆಕ್ಸ್ಟ್ ಸ್ಟೆಪ್ಪನ್ನು ಸ್ಟಾರ್ಟ್ ಮಾಡಬೇಕು. ಯಾವ್ಯಾವುದು ಅಪ್ಲಿಕೇಶನ್ಗಳು ಕಾಣ್ತಾ ಇದ್ದೀವೋ ಅದನ್ನು ಅಪ್ಲಿಕೇಶನನ್ನು ಒಂದೊಂದಾಗಿ ಇನ್ಸ್ಟಾಲ್ ಮಾಡಬೇಕು. ಇದು ಚಾಲೆಂಜ್ ಇದೆಯಲ್ಲ, ಒಂದೇ ಸತಿ ಇರೋದು. 7ರಿಂದ 8 ಅಪ್ಲಿಕೇಶನ್ ಡೌನ್ಲೋಡ್ ಮಾಡೋಕ್ಕಿರುತ್ತೆ. ನಿಮಗೆ ಯಾವುದು ಇದು ಒಂದೊಂದು ಅಪ್ಲಿಕೇಶನ್ ಅಂದರೆ 2-2 ನಿಮಿಷವನ್ನು ನೋಡ್ತಾ ನೋಡ್ತಾ ಹೋಗಬೇಕು. ಓಪನ್ ಮಾಡಿ ನೋಡ್ತಾ ಹೋಗಬೇಕು. ಅದರಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ಕೇಳಿದ್ರೆ ರಿಜಿಸ್ಟರ್ ಮಾಡಬೇಕು, ಇಲ್ಲಾಂದರೆ ಇಲ್ಲ. ನಾನು ಈ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡ್ತೀನಿ ನೋಡಿ. ಅಪ್ಲಿಕೇಶನನ್ನು ನೋಡಿ, install UC mini browser used for 2 minute ಅಂತಂದರೆ 2 minute ಅದನ್ನು ಯೂಸ್ ಮಾಡಬೇಕು. Don't uninstall before 10 days. 10 ದಿನದವರೆಗೆ ಆ ಅಪ್ಲಿಕೇಶನ್ ನಿಮ್ಮ ಮೊಬೈಲಲ್ಲಿ ಇಡಬೇಕು. ಮತ್ತು ನೀವು ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಬೇಕು. ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡುವಾಗನೇ UC browser mini ಮೇಲೆ ಆವಾಗ ನೀವು ಈ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡಬೇಕು. ಅಪ್ಲಿಕೇಶನ್ ಇನ್ಸ್ಟಾಲ್ ಆಗುತ್ತೆ. ಅವಾಗ ಆಮೇಲೆ ಇನ್ಸ್ಟಾಲ್ ಮಾಡುವಾಗ ನಿಮ್ಮ ಮೇಲೆ ಇಂಪೋರ್ಟ್ ಅಂತ ಮೇಲ್ಗಡೆ ಬರುತ್ತೆ. ಅದು ಅಪ್ಲಿಕೇಶನ್ ಇದೆಯಲ್ಲ, ಕ್ಲಿಕ್ ಮಾಡುವಾಗಲೇ ಮತ್ತೆ ನೀವು ಇದೆಯಲ್ಲ ಆ ಇಂಪೋರ್ಟ್ ಅಂತ ಬರುತ್ತಲ್ಲ, ಆ ಇಂಪೋರ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ್ಮೇಲೆ ನೀವು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತೀರಾ.
ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಅಲ್ಲಿಂದ ನಿಮಗೆ ಟೈಮರ್ ಸ್ಟಾರ್ಟ್ ಆಗುತ್ತೆ. ಟೈಮರ್ ಅಂದರೆ ಎರಡು ನಿಮಿಷವನ್ನು ಅದು ಟೈಮರ್ ಸ್ಟಾರ್ಟ್. ಎಷ್ಟು ಟೈಮ್ ಕೊಟ್ಟಿದ್ದಾರೋ ಅಷ್ಟು ನಿಮಿಷ ಅಪ್ಲಿಕೇಶನ್ ನೋಡಬೇಕು. ಏನು ಬೇಕಾದರೆ ಅದರಲ್ಲಿ ನೋಡ್ಬೋದು. ನಿಮ್ಮ ಟೈಮರ್ ಆಗ್ತಾ ಬರ್ತಾ ಇದೆ. ಅದು ಯಾವಾಗ ಆಗುತ್ತೆ ಅದು ಪ್ರೊಸೀಡ್ ಮೇಲೆ ನಿಮಗೆ ಟಾಪ್ ಅಪ್ ಓಪನ್ ಆಗುತ್ತೆ. ಅದು ಟಾಸ್ಕ್ ಆವಾಗಲೇ ನಿಮ್ಮದು ಟಾಸ್ಕ್ ಕಂಪ್ಲೀಟ್ ಆಗುತ್ತೆ. ಆಮೇಲೆ ನೀವು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತೀರಾ. ಪ್ರೊಸೀಡ್ ಮೇಲೆ ನಿಮಗೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಆಮೇಲೆ ನಿಮಗೆ ಚಾಂಪ್ ಕ್ಯಾಶ್ ಅಪ್ಲಿಕೇಶನಿಂದ ಹೊರಗಡೆ ಹೋಗೋಕ್ಕೆ ಹೇಳುತ್ತೆ. ಆಮೇಲೆ ನೀವು ನೆಕ್ಸ್ಟ್ ಟಾಸ್ಕ್ ಇದೆಯಲ್ಲ ಕಂಪ್ಲೀಟ್ ಮಾಡಬೇಕು. ಫಸ್ಟ್ UC browser ಮಿನಿಗೆ ನೀವು ಇನ್ಸ್ಟಾಲ್ ಮಾಡಿದ್ದೀರಾ, ಅದನ್ನು ಡನ್ ಅಂತ ಬರುತ್ತೆ ಅದ ಮೇಲ್ಗಡೆ. ಅದೇ ಥರ ನೀವು ಎಲ್ಲ ಅಪ್ಲಿಕೇಶನನ್ನು ಒಂದೊಂದಾಗಿ ಇನ್ಸ್ಟಾಲ್ ಮಾಡ್ತಾ ಬರಬೇಕು. ಯಾವ ಅಪ್ಲಿಕೇಶನ್ ಮೇಲೆ ರಿಜಿಸ್ಟರ್ ಮಾಡೋಕ್ಕೆ ಹೇಳುತ್ತೆ ಅದು ರಿಜಿಸ್ಟರ್ ಮಾಡಲೇಬೇಕು. ನೀವು ಯಾವಾಗಲೂ ಎಲ್ಲ ಆಪ್ ಇನ್ಸ್ಟಾಲ್ ಮಾಡ್ತೀರಾ ಆವಾಗಲೇ ನಿಮಗೆ ಎಲ್ಲ ಅಪ್ಲಿಕೇಶನ್ ಮುಂದ್ಗಡೆ ಡನ್ ಅಂತ ತೋರಿಸುತ್ತೆ. ನಿಮ್ಮ ಆಲ್ರೆಡಿ ನಿಮ್ಮ ಮೊಬೈಲ್ನಲ್ಲಿ ಮುಂಚೆನೇ ಅಪ್ಲಿಕೇಶನ್ ಡೌನ್ಲೋಡ್ ಇದ್ದರೆ ಅದನ್ನು ಡನ್ ಅಂತ ತೋರಿಸುತ್ತೆ, ಅದನ್ನು ಹಾಗೆ ಬಿಡಬೇಕು. ಮತ್ತು ಚಾಲೆಂಜ್ ಕಂಪ್ಲೀಟ್ ಆದಮೇಲೆ ಮತ್ತು ಚಾಂಪ್ ಕ್ಯಾಶನ್ನು ಓಪನ್ ಮಾಡುವಾಗ ನಿಮ್ಮ ಚಾಲೆಂಜ್ ಇದೆಯಲ್ಲ ಅದು ಕಂಪ್ಲೀಟ್ ಆಗಿರುತ್ತೆ. ಆಮೇಲೆ ನಿಮ್ಮ ಇದಿದೆಯಲ್ಲ ಚಾಲೆಂಜ್ ಕಂಪ್ಲೀಟ್ ಆಗಿರುತ್ತೆ. ಆಮೇಲೆ ನೀವು ಡ್ಯಾಶ್ ಬೋರ್ಡ್ ಇದೆಯಲ್ಲ ಓಪನ್ ಆಗಿರುತ್ತೆ. ನಾನು ಎಲ್ಲ ಅಪ್ಲಿಕೇಶನ್ಗಳನ್ನು ಇನ್ಸ್ಟಾಲ್ ಮಾಡಿದ್ದೀನಿ. ಮತ್ತು ನಾನು ಚಾಂಪ್ ಕ್ಯಾಶ್ ಇದೆಯಲ್ಲ ಓಪನ್ ಮಾಡ್ತೀನಿ. ನಾನು ಚಾಂಪ್ ಕ್ಯಾಶನ್ನು ಓಪನ್ ಮಾಡ್ತೀನಿ. ಆವಾಗ ನನ್ನ ಡ್ಯಾಶ್ ಬೋರ್ಡ್ ಇದೆಯಲ್ಲ ಅದು ಓಪನ್ ಆಗಿರುತ್ತೆ. ಏನಂದರೆ ನಾನು ಚಾಲೆಂಜ್ ಕಂಪ್ಲೀಟ್ ಮಾಡಿದ್ದೀನಲ್ಲ ಅದಕ್ಕೆ. ಇಲ್ಲಿ ನೋಡಿ ನಿಮ್ಮ ಹೆಸರು ಬರುತ್ತೆ ಇಲ್ಲಿ, ಮತ್ತು ನಿಮ್ಮದು ಚಾಲೆಂಜ್ ಕಂಪ್ಲೀಟ್ ಆಗಿದೆಯಲ್ಲ, ಮತ್ತು ನಿಮ್ಮ ರೆಫರ್ ID ಬಂದಿರುತ್ತೆ ನಿಮ್ಮದು, ಮತ್ತು ಸ್ಪಾನ್ಸರ್ ID ಬಂದಿರುತ್ತೆ, ನಿಮಗೆ ರೆಫರ್ ಮಾಡಿದ್ದೀರಾ ಅವ್ರದ್ದು, ಮತ್ತು ಎಷ್ಟು ಅರ್ನ್ ಮಾಡಿದ್ದೀರಾ, ನಿಮ್ಮ ಮೇನ್.